ನಮಸ್ಕಾರ ಎಲ್ರಿಗೂ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದರೆ ಮಂತ್ರಾಲಯಕ್ಕೆ ಹೋಗುವಂತಹವರ ಸಂಖ್ಯೆ ದಿನದಿಂದ ದಿನಕ್ಕೆ ಬಹಳ ಹೆಚ್ಚಾಗ್ತಾ ಇರುವಂಥದ್ದು. ಅದರ ಜೊತೆಗೆ ರಾಯರ ಒಂದು ಭಕ್ತ ಸಮೂಹ ಏನಿದೆ ದಿನದಿಂದ ದಿನಕ್ಕೆ ಅದು ಬೆಳೀತಾ ಹೋಗ್ತಾ ಇರುವಂತಹದ್ದು ಬಹಳಷ್ಟು ಸಂಖ್ಯೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರುವಂತಹದ್ದು. ಯಾಕೆ ಅಂತಂದರೆ ಯಾರೇ ಆಗಲಿ ಭಕ್ತಿ ಭಾವದಿಂದ ರಾಯರನ್ನು ಪೂಜಿಸಿದ್ರೆ ಭಜಿಸಿದ್ರೆ ಅಂತಹವರ ಕಷ್ಟಗಳನ್ನು ಗುರುಸಾರ್ವಭೌಮರು ಖಂಡಿತ ಕಳೀತಾರೆ. ಇದು ಎಷ್ಟೋ ಜನರ ಜೀವನದಲ್ಲಿ ಅನುಭವಕ್ಕೆ ಬಂದಿರುವಂತಹದ್ದು. ಇನ್ನು ಬೇರೆಲ್ಲ ದೇವರುಗಳಿಗಿಂತ ರಾಯರು ಬಹಳ ಬೇಗ ಹೂಪ್ರಸಾದವನ್ನು ಕೊಡ್ತಾರೆ. ಅದು ನಾವು ಕೇಳಿದ್ರೂ ಸರಿ, ಕೇಳದೆ ಹೋದರೂ ಸರಿ, ನಾವು ಮಾಡಿದಂತಹ ಪೂಜೆ ಪುನಸ್ಕಾರ ಅವರಿಗೆ ಪ್ರೀತಿ ಆಯಿತು ಅಂದರೆ ನಾವು ಯಾವುದನ್ನು ಕೇಳೋದು ಬೇಡ. ನಾವು ಇನ್ನೂ ಹೂ ಹಾಕಿ ದೀಪ ಹಚ್ಸೋ ಅಷ್ಟರಲ್ಲೇನೆ ಅವರಿಂದ ಹೂ ಪ್ರಸಾದ ಆಗಿರುತ್ತೆ. ಯಾಕಿಷ್ಟು ಬೇಗ ರಾಯರು ಹೂ ಪ್ರಸಾದ ಕೊಡ್ತಾರೆ, ಅಥವಾ ಯಾಕೆ ಒಂದು ಬಾರಿ ಮಂತ್ರಾಲಯಕ್ಕೆ ಹೋಗಿ ಬರ್ತಿದ್ದ ಹಾಗೆಯೇ ಅವರ ಕೃಪಾ ಕಟಾಕ್ಷ ನಮ್ಮ ಮೇಲಾಗತ್ತೆ ಅಂತಂದರೆ, ನೋಡಿ, ರಾಯರು ಮಾತೃ ಹೃದಯಗಳು ಅಂತ ಹೇಳಿ ಅವರು ಮನುಷ್ಯ ಜನ್ಮವನ್ನು ಎತ್ತಿ ಬಹಳ ಕಷ್ಟವನ್ನು ಅವರ ಜೀವನದಲ್ಲಿ ಕಂಡವರಾಗಿದ್ದರಿಂದ ಅವರೂ ಸಹ ಮಾನವ ಜನ್ಮವನ್ನು ಎತ್ತಿ ಈ ಜೀವನದ ಪರಿಪಾಟಲ್ಲಿ ಏನಿದೆ ಎಲ್ಲವನ್ನೂ ಅವರು ಅನುಭವಿಸಿರೋದ್ರಿಂದ, ಈ ಮನುಷ್ಯ ಜನ್ಮದ ಬವಣೆಗಳು ಅವ್ರಿಗೆ ತಿಳಿದಿರೋದ್ರಿಂದ ಯಾರೇ ಆಗಿರಲಿ ಕಷ್ಟ ಅಂತ ಹೇಳಿ ಹೋಗಿ ಅವರ ಪಾದವನ್ನು ಹಿಡಿದ್ರೆ ಬಹಳ ಬೇಗ ಅವರ ಕಷ್ಟವನ್ನು ಕಳೆಯುವಂತಹ ಕೆಲಸವನ್ನು ಮಾಡುವಂತಹ ಕಾಮಧೇನು, ಕಲಿಯುಗದ ಕಾಮಧೇನು ಅಂತ ಹೇಳಿ ರಾಯರನ್ನು ಕರೆಯುವಂತಹದ್ದು. ಈ ರೀತಿ ನಮ್ಮ ಕಷ್ಟ ಕಾರ್ಪಣ್ಯಗಳು ಬಹಳ ಬೇಗ ಕರಗೋದ್ರಿಂದ ಅವರನ್ನು ನಂಬಿದ್ರೆ ಎಷ್ಟು ಒಳ್ಳೇದು ಮಾಡ್ತಾರೋ ರಾಯರು. ನಾವು ಮಾಡಬಾರದಂಥದ್ದೇನಾದರೂ ಜೀವನದಲ್ಲಿ ಮಾಡಿದಾಗ ಅವರು ಮುನಿದ್ರೆ ಅಥವಾ ಅವರು ಕೋಪಗೊಂಡ್ರು ಅಂತಂದರೆ ಹಿಂದೆಂದೂ ನೋಡಿಲ್ದಲೇ ಇರುವಂತಹ ಕಷ್ಟಗಳ ಸರಮಾಲೆಯನ್ನು ಜೀವನದಲ್ಲಿ ನಾವು ನೋಡ್ತೀವಿ. ನಾನು ಇದನ್ನೂ ಸಹ ಕಣ್ಣಾರೆ ಕಂಡಿರೋದುಂಟು. ಜೀವನದಲ್ಲಿ ಕೈ ಹಿಡಿದು ರಾಯರು ಒಳ್ಳೆ ಥರದಲ್ಲಿ ಮುನ್ನಡೆಸಿದಂತಹವರು ಇನ್ನು ಬಹಳ ಮೇಲ್ಮಟ್ಟದಲ್ಲಿ ಇರುವಂತಹದ್ದನ್ನು ನೋಡಿರೋದಾದರೆ, ಇನ್ನು ರಾಯರನ್ನು ಮೊದಮೊದಲು ನಂಬಿ ಅವರನ್ನು ಬಳಕೆ ಮಾಡ್ಕೊಳ್ಳೋದು ಅಥವಾ ಅವರ ಕೋಪಕ್ಕೆ ಗುರಿಯಾಗಿರುವಂತಹವರು ಇವತ್ತು ಲೈಫಲ್ಲಿ ಮೆದ್ ಮೇಲೆದ್ದೇಳಲಿಕ್ಕಾಗಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಲೈಫಲ್ಲಿ ಅವರು ತೊಂದರೆಗಳನ್ನು ಅನುಭವಿಸ್ತಿರುವಂತಹದ್ದನ್ನು ಸಹ ನಾನು ನೋಡಿದ್ದೀನಿ. ಏನಕ್ಕೆ ಇಷ್ಟೆಲ್ಲ ನಾನು ಮಾತುಗಳನ್ನ ಹೇಳ್ತಾ ಇರೋದು ಅಂತಂದರೆ, ರಾಯರ ಹೂಪ್ರಸಾದದ ವಿಚಾರವಾಗಿ ಕೆಲವೊಂದು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಇವತ್ತು. ಯಾಕೆ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲಾಗೆಲ್ಲ ನನಗೆ ಒಂದಷ್ಟು ಜನ ಮೆಸೇಜ್ ಮಾಡ್ತಾರೆ, ಪಾಪ ಯಾವ್ಯಾವ ರೀತಿಯಲ್ಲೆಲ್ಲ ಮೋಸ ಹೋಗ್ತಾರೆ ಅಂದರೆ, ನೋಡಿ ದಯಮಾಡಿ ಈ ಥರ ವಿಡಿಯೋಸ್ ನಾನು ಮಾಡಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳುವಂತಹ ಉದ್ದೇಶ, ನೀವು ಈ ರೀತಿಯ ಮೋಸಗಳಿಗೆ ಬಲಿಯಾಗ್ಲಿಕ್ಕೆ ಹೋಗಬೇಡಿ ರಾಯರ ಹೂಪ್ರಸಾದದ ವಿಚಾರದಲ್ಲಿ.
ದುಡ್ಡು ಕೇಳ್ತಾರೆ, ಹೂ ಪ್ರಸಾದ ಕೇಳ್ತೀವಿ ಅಂತ ಹೇಳಿ ದುಡ್ಡು ಕೇಳೋ ಅಂಥದ್ದು, ನಿಮ್ಮಿಂದ ದುಡ್ಡು ಹಾಕ್ಸ್ಕೊಳ್ಳೋ ಅಂಥದ್ದು, ಆಮೇಲೆ ನಿಮ್ಮ ನಂಬರನ್ನು ಬ್ಲಾಕ್ ಮಾಡೋ ಅಂಥದ್ದು. ಅಲ್ಲಿ ರಾಯರು ಹೂ ಕೊಟ್ಟಿರೋದೇ ಇಲ್ಲ, ಅವರೇ ಹೂಗಳನ್ನು ಇಟ್ಟು ಬೀಳಿಸಿ ನಿಮಗೆ ರಾಯರಿಂದ ಹೂ ಪ್ರಸಾದ ಆಯಿತು ಅಂತ ಹೇಳಿ ನಿಮ್ಮನ್ನು ನಂಬಿಸುವಂಥದ್ದು ಎಲ್ಲವೂ ಸಹ ನಡೀತಾ ಇದೆ. ಯಾವ ಕಾರಣಕ್ಕೋಸ್ಕರ? ಅವರು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಗುರುತಿಸ್ಕೋಬೇಕು, ಅವ್ರಿಗೆ ಒಂದು ಐಡೆಂಟಿಫಿಕೇಷನ್ ಬೇಕು, ಅವರು ಬೆಳಿಬೇಕು. ಇದಕ್ಕೋಸ್ಕರ ಮುಗ್ಧ ಜನರನ್ನು ಬಳಸ್ಕೊಳ್ಳುವಂತಹ ಕಾರ್ಯ ಅವರಿಂದ ನಡೀತಾ ಇರೋದುಂಟು. ನಾನಿಲ್ಲಿ ಯಾರನ್ನೂ ಸಹ ಬೆಟ್ ಮಾಡಿ ಇಂಥವರೇ ಅಂಥವರೇ ಅಂತ ಹೇಳಿ ಮಾತಾಡ್ತಿಲ್ಲ. ಈ ಕೆಲಸ ಯಾರು ಮಾಡ್ತಿದ್ದಾರೆ ಅದು ಅವ್ರಿಗಾಗಲಿ. ಹೂ ಪ್ರಸಾದ ಕೇಳಿ ಅಂತ ಹೇಳಿ ಜನ ಯಾರನ್ನೇ ಆಗಲಿ, ಈಗ ರಾಯರ ಭಕ್ತರನ್ನು ಕೇಳ್ತಾರಲ್ವ, ಅವರು ಎಷ್ಟು ಜೀವನದಲ್ಲಿ ನೊಂದಿರ್ತಾರೆ ಅನ್ನುವಂತಹ ಒಂದು ಸಣ್ಣ ಒಂದು ಇಮ್ಯಾಜಿನೇಷನ್ ನಿಮಗಿದ್ರೂ ಸಹ ದಯಮಾಡಿ ಅಂತಹ ಜನರನ್ನು ನೀವು ಬಳಕೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಆದರೆ ನಿಮಗೆ ಅದರ ಅರಿವು ಇಲ್ಲ, ಎಂತೆಂಥವರು ಕೇಳ್ತಾರೆ ನಿಮ್ಮ ಹತ್ರ ಅನ್ನುವಂತಹದ್ದು. ಇಲ್ಲಿ ಯಾರು ಯಾರ ಪರವಾಗಿ ರಾಯರ ಹತ್ರ ಹೂ ಪ್ರಸಾದ ಕೇಳಿದ್ರೂ ಅಲ್ಲಿ ಸತ್ಯಾಸತ್ಯತೆ ಕಡಿಮೆ. ನಾನು ಈ ವಿಚಾರವಾಗಿ ರಾಯರನ್ನು ಖುದ್ದು ಹೂ ಪ್ರಸಾದ ಕೇಳಿ ನಾನು ಉತ್ತರ ಪಡ್ಕೊಂಡಿರೋದುಂಟು. ಇಲ್ಲಿ ನನ್ನ ಮನಸ್ಸಿಗೆ ರಾಯರು ತೋರಿಸುವಂಥದ್ದು, ಈಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈಗ ಯಾರೋ ಒಬ್ಬರು ಹೂ ಪ್ರಸಾದ ಕೇಳಿ ಅಂತೇಳಿ ನನ್ನೇ ಕೇಳ್ತಾರೆ, ನಿಮ್ಮ ಮುಖ ನೋಡಿಲ್ಲ, ನೀವು ಯಾರು ಅಂತ ಗೊತ್ತಿಲ್ಲ, ಹೇಗೆ ಕೇಳೋದು ನಾನು ಹೂ ಪ್ರಸಾದ ರಾಯರ ಹತ್ರ? ಈಗ ನಿಮ್ಮ ಹೆಸರು ಏನೋ ಒಂದಿರುತ್ತೆ, ಎಷ್ಟು ಸಾವಿರ ಜನ ಇರ್ತಾರೆ ಪ್ರಪಂಚದಲ್ಲಿ ಅದೇ ಹೆಸರಿನವರು, ಹೇಗೆ ಗೊತ್ತಾಗುತ್ತೆ ರಾಯರ ಹತ್ರ? ಇದೆಲ್ಲ ಖಂಡಿತ ನಡೆಯುವಂಥದ್ದಲ್ಲ. ನಿಮ್ಮ ಪರವಾಗಿ ಯಾರೋ ಒಬ್ಬರು ಹೂ ಪ್ರಸಾದ ಎಲ್ಲೋ ಕುತ್ಕೊಂಡು ಕೇಳಿದ ತಕ್ಷಣ ಆ ಸಮಸ್ಯೆ ಖಂಡಿತ ಬಗೆಹರಿಯಲ್ಲ. ಇನ್ನಾದರೂ ಈ ವಿಚಾರದಲ್ಲಿ ಅಲರ್ಟ್ ಆಗಿ ಅವ್ರ ಲೈಕ್ಸ್ಗೋಸ್ಕರ, ಅವ್ರ ಜನಪ್ರಿಯತೆಗೋಸ್ಕರ ನಿಮ್ಮನ್ನು ಬಲಿಪಶುವಾಗಿ ಮಾಡ್ತಾರೆ, ವಂಚನೆಯೂ ಸಹ ಮಾಡ್ತಾರೆ ನಿಮಗೆ. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂತಂದಾಗ, ಪಾಪ ಜನಗಳಿಗೆ ಇದೆಲ್ಲ ಗೊತ್ತಿಲ್ಲ, ಯಾವ್ಯಾವ ರೀತಿ ಮೋಸ ನಡೀತಾ ಇದೆ, ರಾಯರನ್ನ ಮುಂದಿಟ್ಕೊಂಡು ಏನೇನೆಲ್ಲ ಆಟ ಆಡ್ತಾ ಇದ್ದಾರೆ ಅಂತಂದು ಅವ್ರೇನು ಮಾಡ್ತಾರೆ, ಈಗ ಕೇಳ್ಕೊತಾರೆ, ಈ ವಿಚಾರವಾಗಿ ನನಗೆ ಹೂ ಪ್ರಸಾದವನ್ನು ಕೇಳಿ ರಾಯರ ಹತ್ರ ಅಂತ ಹೇಳಿ ಅವ್ರ ಹೆಸರು ಏನೋ ಹೇಳ್ಬಿಟ್ಟು ಪಾಪ ಕೇಳಿರ್ತಾರೆ. ಈ ಹೂ ಪ್ರಸಾದ ಕೇಳೋ ಅಂಥವ್ರು ಏನು ಮಾಡ್ತಾರೆ, ರಾಯರ ಹತ್ರ ಅವರು ಹೂ ಇಟ್ಬಿಟ್ಟು ಆ ಹೂ ಬೀಳೋ ಹಾಗೆ ಕೂಡ ಮಾಡ್ತಾರೆ. ಇನ್ನೇನದು ಬೀಳೋ, ರಾಯರು ಹೂ ಪ್ರಸಾದ ಕೊಡೋವಂಥದ್ದೇ ಬೇರೆ, ಅವರು ಇಟ್ಟು ಬೀಳಿಸ್ಕೊಳ್ಳುವಂಥದ್ದು ಬೇರೆ. ಈ ರೀತಿ ಹೂವನ್ನು ಬೀಳಿಸ್ಕೊಂಡು ಏನು ಮಾಡ್ತಾರೆ, ರಾಯರು ನಿಮಗೆ ಹೂ ಪ್ರಸಾದ ಕೊಟ್ಟರು ಅಂತ ಹೇಳಿ ಅದನ್ನೂ ಒಂದಷ್ಟು ವಿಡಿಯೋಸ್ಗಳನ್ನು ಮಾಡಿ ಹಾಕ್ತಾರೆ. ಈ ಜನ ಏನು ಮಾಡ್ತಾರೆ ಪಾಪ, ಹೌದು ನಮಗೆ ರಾಯರಿಂದ ಹೂ ಪ್ರಸಾದ ಆಗಿದೆ, ನಮ್ಮ ಸಮಸ್ಯೆ ಬಗೆಹರಿದು ಬಿಡುತ್ತೆ ಅಂತೇಳಿ ಒಂದಷ್ಟು ದಿನ ನಂಬ್ಕೊಳ್ಳೋ ಅಂಥದ್ದು. ಕಾಲಕ್ರಮೇಣ ಇದು ಯಾವಾಗ ಅಂದರೆ ರಾಯರು ಏನು ಮಾತು ಕೊಡ್ತಾರೆ ಅಂತ ಹೇಳಿ ಇವ್ರು ನಂಬಿರ್ತಾರಲ್ವ, ಆ ಕೆಲಸ ಆಗದಿಲ್ದಿದ್ದಾಗ ಅವ್ರು ಏನು ಮಾಡ್ತಾರೆ, ರಾಯರು ಮತ್ತೆ ಅವತ್ತು ಹೂ ಪ್ರಸಾದ ಕೊಟ್ಟರು, ನನಗೆ ಈ ಕೆಲಸ ಆಗಲಿಲ್ಲ, ಅನ್ನುವಂತಹ ಒಂದು ನೆಗೆಟಿವ್ ಮಾತುಗಳನ್ನು ಅವ್ರು ಏನು ಮಾತಾಡ್ತಾರಲ್ವ, ಆ ನಿಟ್ಟುಸಿರು ಕರ್ಮ ತಟ್ಟುವಂತಹದ್ದು. ಯಾರು ನೀವು ಈ ಹೂಪ್ರಸಾದ ಬೀಳಿಸುವಂತಹ ನಾಟಕ ಆಡ್ತಿರಲ್ವ ಅಂಥವ್ರಿಗೆ. ನಿಮಗೂ ಕುಟುಂಬ ಇರುತ್ತೆ, ಮಕ್ಕಳು ಮರಿ ತಂದೆ ತಾಯಿ ಇರ್ತಾರೆ. ರಾಯರು ಅಂದರೆ ಹುಡುಗಾಟ ಅಲ್ಲ. ದಯಮಾಡಿ ನಿಮ್ಮ ನಿಮ್ಮ ಏನೋ ಒಂದು ಬೆಳವಣಿಗೆಗೋಸ್ಕರ ಈ ರೀತಿ ಎಲ್ಲ ಆಟಗಳನ್ನ ಆಡಿದ್ರಿ ಅಂತಂದರೆ ಸುಟ್ಟು ಭಸ್ಮ ಆಗೋಗ್ತೀರ ನೀವು ಮುಂದೊಂದು ದಿನ. ನಿಮ್ಮ ಇಡೀ ಕುಟುಂಬ ಕಷ್ಟಕ್ಕೆ ನಿಮ್ಮಿಂದ ಸಿಲುಕತ್ತೆ. ಇದಂತೂ ಸತ್ಯ. ಒಂದೊಂದು ಥರದಲ್ಲಿ ನಡೀತಾ ಇಲ್ಲ ರಾಯರನ್ನು ಇಟ್ಕೊಂಡು ಈ ಆಟಗಳನ್ನ ಆಡುವಂತಹದ್ದು. ಮುಂದೆ ಎಲ್ಲವನ್ನೂ ಸಹ ಹಂಚ್ಕೋತಾ ಹೋಗ್ತೀನಿ. ಇದು ಯಾವುದೇ ಹೊಟ್ಟೆ ಉರಿಗೋಸ್ಕರ ಅಥವಾ ಒಬ್ಬರು ನನ್ಬೇಕು ಅನ್ನುವಂತಹ ರೀತಿಯಲ್ಲಿ ಇದು ಮಾಡ್ತಾ ಇರುವಂತಹ ವಿಚಾರ ಅಲ್ಲ. ದಯಮಾಡಿ ಇನ್ನಾದರೂ ಬೇರೆಯವ್ರ ಹತ್ರ ಹೂಪ್ರಸಾದವನ್ನು ಕೇಳುವಂತಹದ್ದನ್ನು ಬಿಟ್ಬಿಡಿ. ರಾಯರ ಹತ್ರ ಹೂಪ್ರಸಾದವನ್ನು ಹೇಗೆ ನೀವೇ ಸ್ವತಃ ಕೇಳಬೇಕು ಅನ್ನುವಂತಹ ವಿಡಿಯೋನ ಸಹ ನಾನು ಹಾಕಿದ್ದೀನಿ. ನೀವೇ ಕೇಳ್ಕೊಳ್ಳಿ. ಯಾಕೆ ಒಬ್ಬರ ಹತ್ರ ಹೋಗಿ ಭಿಕ್ಷೆ ಬಿಡ್ತೀರಾ ಹೂಪ್ರಸಾದ ಕೇಳಿ ಕೇಳಿ ಅಂತಂದು? ನಿಮ್ಮಂಥವರೇ ಅವ್ರಿಗೆ ಟಾರ್ಗೆಟ್, ಬಳಸ್ಕೋತಾರೆ ಅಷ್ಟೇನೆ. ನೀವು ರಾಯರ ಫೋಟೋಗೆ, ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರು ಈ ರೀತಿ ಹೂಪ್ರಸಾದ ಕೇಳುವಂತಹ ಒಂದು ನಾಟಕ ಆಡ್ತಿದ್ದೀರಲ್ವ ರಾಯರನ್ನ ಇಟ್ಕೊಂಡು, ಅಂಥವ್ರಿಗೆ ಹೇಳ್ತಾ ಇರೋದು. ರಾಯರ ಫೋಟೋಗೆ ನೀವು ಒಂದು ಹೂ ಇಟ್ಟು ಅಲ್ಲಿ ಎರಡು ದೀಪ ಅಂಟಿಸಿದ ತಕ್ಷಣ ರಾಯರ ಸಾನ್ನಿಧ್ಯ ಉಂಟಾಗುತ್ತೆ. ಅಂದರೆ ರಾಯರೇ ಅಲ್ಲಿರ್ತಾರೆ ಅಂತ ಹೇಳಿ ಭಾವಿಸ್ಕೊಳ್ಳಿ. ಈ ರೀತಿ ರಾಯರ ಫೋಟೋ ಇಟ್ಬಿಟ್ಟು ಆ ಹೂವೆಲ್ಲ ಇಟ್ಟು ನೀವು ಬೀಳೋ ಹಾಗೆ ನಾಟಕ ಮಾಡಿಕೊಂಡು ವಿಡಿಯೋ ಮಾಡ್ತಿರಲ್ವಾ, ಅದನ್ನು ರಾಯರು ನೋಡಲ್ವಾ? ನಿಮಗೆ ಒಂದು ಆತ್ಮಸಾಕ್ಷಿ ಅನ್ನುವಂತಹದ್ದಿಲ್ವಾ? ರಾಯರ ಫೋಟೋ ಹತ್ರ ನೀವು ಇದೆಲ್ಲ ಆಟ ಆಡ್ತಿರಲ್ವಾ, ರಾಯರಿದೆಲ್ಲ ನೋಡ್ತಾ ಇದ್ರೆ ನನ್ನನ್ನು ಸುಮ್ಮನೆ ಬಿಡ್ತಾರಾ, ಮುಂದೊಂದು ದಿನ ಈ ಕರ್ಮ ನನ್ನನ್ನು ಸುಮ್ಮನೆ ಬಿಡುತ್ತಾ ಅನ್ನುವಂತಹದ್ದು ಎಲ್ಲೋ ಒಂದು ಸ್ವಲ್ಪವಾದರೂ ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚಲ್ವಾ? ನಿಮ್ಮಿಂದಾಗಿ ಎಷ್ಟೋ ಜನ ನೆಗೆಟಿವ್ ಕಾಮೆಂಟ್ಸನ್ನು ನೀವು ವಿಡಿಯೋಸ್ಗಳು ಹಾಕಿದ ತಕ್ಷಣ ರಾಯರ ವಿಚಾರದಲ್ಲಿ ಹಾಕ್ತಾರೆ. ಈ ಕರ್ಮವೂ ಸಹ ನಿಮಗೆ ತಟ್ಟೆ ತಟ್ಟುತ್ತೆ, ಎಲ್ಲೂ ಹೋಗಲ್ಲ. ಕೈಲಾಯ್ತಾ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರ ಮಾಡುವಂತಹದ್ದು ಬರುತ್ತಾ ಹೇಳ್ಕೊಡಿ ಜನಗಳಿಗೆ. ಈ ರೀತಿ ಪಾಪ ಮುಗ್ಧ ಜನರು ಜೀವನದಲ್ಲಿ ನೊಂದಿರುವಂಥವ್ರನ್ನ ಇಟ್ಕೊಂಡು ನೀವು ಆಟ ಆಡ್ಲಿಕ್ಕೆ ಹೋಗಬೇಡಿ. ಈ ಕರ್ಮ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ರಾಯರು ಕಣ್ಮುಚ್ಕೊಂಡು ಖಂಡಿತ ಕೂತಿರಲ್ಲ. ನೀವೇನೇನು ಆಟ ಆಡ್ತಾ ಇದ್ದೀರಾ ಎಲ್ಲವನ್ನೂ ಸಹ ನೋಡ್ತಾರೆ. ಅದನ್ನು ನೀವೇನು ಮಾಡ್ತಿದ್ದೀರಾ ನಿಮಗೆ ಅದನ್ನು ತಿರುಗಿಸಿ ಕೊಡಲಿಕ್ಕೆ ನಿಂತರು ಅಂತಂದರೆ ಅದನ್ನು ನೀವು ಖಂಡಿತ ಒಂದು ಸರ್ತಿ ತುಳಿದ್ರು ಅಂತಂದರೆ ನೀವು ಮತ್ತೆ ಕಣ್ಣು ಬಿಡಲಿಕ್ಕಾಗಲ್ಲ, ಆ ರೀತಿ ತುಳಿತಾರೆ. ಜಾಗ್ರತೆ. ನೊಂದಿರುವಂತಹ ಜನಗಳ ಬಗ್ಗೆ ಅನುಕಂಪ ಇರಲಿ, ಒಳ್ಳೇದು ಹೇಳ್ಕೊಡಿ, ಒಳ್ಳೇದಾಗಲಿ ಅಂತ ಹೇಳಿ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಸಾಕು. ಇದೆಲ್ಲ ಆಟ ಬೇಡ. ದಯಮಾಡಿ ಜನಗಳು ಸಹ ಅಲರ್ಟ್ ಆಗಬೇಕು ಈ ವಿಚಾರದಲ್ಲಿ. ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಹೇಳಿ ಯಾರನ್ನೂ ಕೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಸಮಸ್ಯೆಗೆ ಸ್ಪಂದಿಸೋದಕ್ಕಿಂತ ಅಲ್ಲಿ ಬೂಟಾಟಿಕೆನೇ ಹೆಚ್ಚು.
ನಿಮ್ಮನ್ನು ಬಳಸ್ಕೊಳ್ಳುವಂತಹದ್ದು ಸಹ ಹೆಚ್ಚು. ಯಾವ ರೀತಿ ಅಂದರೆ, ಈಗ ಕೇಳ್ಬೋದು ನೀವು, ಮತ್ತು ನಮಗೇನೋ ಭಾಳ ಕಷ್ಟ ಬಂದುಬಿಡ್ತು, ತುಂಬ ಒಂದು ಕ್ರಿಟಿಕಲ್ ಕಂಡೀಷನಲ್ಲಿ ನಾವಿದ್ದೀವಿ, ಯಾವ ರೀತಿ ಮತ್ತು ನಮಗೆ ರಾಯರಿಂದ ಒಂದು ಪರಿಹಾರ ಅಂಥೇಳಿ ನಾವು ಕಂಡ್ಕೊಳ್ಳೋ ಅಂಥದ್ದು ಅಂದರೆ ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕ್ತೀನಿ. ಯಾವ್ಯಾವ ರೀತಿನಲ್ಲೆಲ್ಲ ಮೆಸೇಜ್ ಬರುತ್ತೆ ಅಂದರೆ, ಯಾರೋ ನನ್ನ ಮಗುನೋ ನನ್ನ ಗಂಡನೋ ಹಾಸ್ಪಿಟಲಲ್ಲಿದ್ದಾರೆ, ಅವ್ರು ಉಳಿತಾರೋ ಇಲ್ವೋ, ಹೂಪ್ರಸಾದ ಕೇಳಿ, ಈ ಥರನೇ ಕೇಳೋವಂತಹದ್ದು ನನಗೂ ಸುಮಾರಷ್ಟು ಕಮೆಂಟ್ಸ್ಗಳು ಬರುತ್ತೆ. ಈ ರೀತಿ ಬಹಳ ಒಂದು ಎಮರ್ಜೆನ್ಸಿನಲ್ಲಿ ನೀವಿದ್ದಾಗ ಯಾವ ರೀತಿ ರಾಯರಿಂದ ನೀವು ಪರಿಹಾರ ಮಾಡ್ಕೋಬೋದು ಅನ್ನುವಂತಹದ್ದು ನೆಕ್ಸ್ಟ್ ವಿಡಿಯೋಸಲ್ಲಿ ಬರುತ್ತೆ. ದಯಮಾಡಿ ನೀವು ರಾಯರು ಮಾತ್ರ ಇರಬೇಕು ನಿಮ್ಮಗಳ ಮಧ್ಯೆ, ಬೇರೆಯವ್ರನ್ನ ಮಧ್ಯೆ ತರಲಿಕ್ಕೆ ಹೋಗಬೇಡಿ, ಇದು ಒಳ್ಳೆಯದಲ್ಲ. ಆದ್ದರಿಂದ ಯಾವ ಪರಿಹಾರವೂ ಸಹ ನಿಮಗೆ ಜೀವನದಲ್ಲಿ ಖಂಡಿತ ಸಿಗೋದಿಲ್ಲ, ಬೇರೆಯವ್ರನ್ನ ನೀವು ನಿಮ್ಮ ಮತ್ತು ರಾಯರ ಮಧ್ಯೆ ಎಳ್ಕೊಂಡು ಬರೋದ್ರಿಂದ. ಇನ್ನಾದರೂ ಸ್ವಲ್ಪ ಹುಷಾರಾಗಿ ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನೀವು ಒಳ್ಳೆಯದನ್ನು ಮಾಡಿದ್ರೆ ನಿಮಗೂ ಸಹ ಒಳ್ಳೆಯದಾಗತ್ತೆ. ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ದಯಮಾಡಿ. ನಮಸ್ಕಾರ ಎಲ್ರಿಗೂ.